ಕನೆಕ್ಷನ್ ಅದೇ. ಎಷ್ಟು ಅಂದಾಜು ಮನೆಗಳು ಕರೆಂಟ್ ತುಂಬ್ತಾರ? ದಾಂಡೇಲಿ ಜೋಡ ಸೇರಿಸಿ 29,000 ಕನೆಕ್ಷನ್ ಇವೆ. ದಾಂಡೇಲಿ ಜೋಡ ಸೇರಿಸಿ 29,000 ಮನೆಗಳಿಗೆ ಕರೆಂಟ್ ಸಪ್ಲೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗ ಇಲೆಕ್ಟ್ರಿಕ್ ಬಿಲ್ ತರೋ ಜನ ಎಷ್ಟು? ಬಿಲ್ ತುಂಬವರು on average 312 to 315. 29,000 ಅಲ್ಲಿ ಹಳ್ಯಾಳ ಸಿಚುವೇಶನ್ ಅದೇ. ಹಲ್ಯಾಳ ಪಟ್ಟಣ, ಹಲ್ಯಾಳ ಹಳ್ಳಿ ಕೂಡಿ 27,000 ಜನ ಕನೆಕ್ಷನ್ಸು. ಅಲ್ಲಿ 200 ಜನ. ಅದು ಒಟ್ಟು 29 ಪ್ಲಸ್ 27, 20, 27, 59, 49 ಎಷ್ಟಾಯ್ತು? 27, 29 ಎಷ್ಟಾಯ್ತು?
27, 40, 46, 56.
29, 45, 56,000. 56,000 ಕನೆಕ್ಷನ್ ಅಲ್ಲಿ ಈ ಕ್ಷೇತ್ರದಲ್ಲಿ ಕರೆಂಟ್ ತುಂಬ ಬಿಲ್ ಕೊಡೋರು ಜನ 500 ಅದ. ಏನ್ ಮಾಡ್ಬೇಕು?
500.
ಯಾರು ಲಾಭ ತಗೊಳ್ಬಾರ್ದನ್ನ ಹೇಳುವುದು. ಆದ್ರೆ ಆರ್ಥಿಕವಾಗಿ ಸಂಪನ್ನಿದ್ರೆ ಕೊಡಬಾರ್ದು. ಯಾಕೆ ತಗೊಳ್ಬೇಕು? ಏನ್ ನೀವು ಆರ್ಥಿಕವಾಗಿ ತೊಂದರೆ ಇದೆ, ಮತ್ತೊಂದಿದೆ, ಓಕೆ ಫೇರ್. ಅದು ಆರ್ಥಿಕವಾಗಿ ಸಂಪನ್ನ ತಿಂಗಳ ಲಕ್ಷ 2 ಲಕ್ಷ ರೂಪಾಯಿ ಇನ್ಕಮ್ ಆದ್ರೆ ಅವರು ಕೊಡುವುದು ಅಂತ ಹೇಳಿದ್ರೆ ಹೇಗೆ? ನಾಳೆ ಒಂದು ಪ್ರಶ್ನೆ ಕೇಳಬಹುದು, ಅದೇ ನಿಮ್ಮ ಸರ್ಕಾರ ಋಣ ಮಾಡೋದು, ಸರ್ಕಾರ ಋಣ ಮಾಡಿರ್ಬೋದು, ನಾನು ಸರ್ಕಾರದ ಪಾಲ್ಟ ಅದೇನೆ. ಆದರೆ ನಮ್ಮ ಸ್ವಾಭಿಮಾನ ಏನು ಸರ್ಕಾರ ತಗೊಂಡಿಲ್ಲ, ಅದು ಬೇಡ ಅಂತ ಹೇಳ್ಬೋದು. ಈಗ ಪ್ರೈಮ್ ಮಿನಿಸ್ಟರ್ ಒಂದು 3-4-5 ವರ್ಷ ಹಿಂದೆ ಈ ಗ್ಯಾಸ್ ಸಿಲಿಂಡರ್ ತಗೊಂಡ್ರೆ, ನನಗೆ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಕೊಟ್ರಲ್ಲ,
ಹಾಂ ಸರ್.
ಸಬ್ಸಿಡಿ.
ನಾನು ತಗೊಂಡು ರೆಫ್ಯೂಸ್ ಮಾಡಿದೆ, ನಾನು ತಗೊಂಡಿಲ್ಲ.
ಸಬ್ಸಿಡಿ ಎಲ್ಲ ರಿಫ್ಯೂಸ್ ಮಾಡಿದ್ರು sir.
I not take, I not take. ಅದು ಪ್ರೈಮ್ ಮಿನಿಸ್ಟರ್ ಇನ್ಸಲ್ಟ್ ಮಾಡೋದಲ್ಲ. ನಾನು ದೇವ್ರನ್ನ ಕೊಟ್ಟಾಗ ನಾ ಯಾಕೆ ತಗೊಂಡೆ ಸಬ್ಸಿಡಿ? ಅಷ್ಟು ನನಗೆ ಹಣ ತುಂಬ ಬಂದಿಲ್ಲ ಅಂದರೆ ಹೇಗೆ ಸಾಧ್ಯ? ಏನು ಬಿಲ್ ಇರ್ತದೆ? 50 ರೂಪಾಯಿ, 100 ರೂಪಾಯಿ, 80 ರೂಪಾಯಿ, 150 ರೂಪಾಯಿ, ಹೌದಲ್ರಿ? ಯಾ ನಾವು ಅವರಿದ್ದಾಗ ತಗೊಂಡಿಲ್ಲ, ಬಂದಾಗ ಒಳ್ಳೇದಾಗ್ತದೆ.
ಹ್ಯಾಂಡ್ ಓವರ್ ಮಾಡಿದ್ದೇವೆ ಭಾಳ.
ಏ.